ಎಲ್ಲ ಆತ್ಮೀಯರಿಗೆ ಯೇಸುಕ್ರಿಸ್ತನ ನಾಮದಲ್ಲಿ ವಂದನೆಗಳು. ನಾವಿವತ್ತು ಚಿಕ್ಕ ಸಂದೇಶವನ್ನು ನೋಡಿಕೊಳ್ಳೋಣ. ರೋಮ ಐದನೇ ಅಧ್ಯಾಯ ಏಳನೇ ವಚನ. ನೀತಿವಂತನಿಗೋಸ್ಕರ ಯಾರಾದರೂ ಪ್ರಾಣ ಕೊಡುವುದು ಅಪರೂಪ. ಉಪಕಾರಿಗೋ ಉಪಕಾರಿಗೋಸ್ಕರ ಪ್ರಾಣ ಕೊಡುವುದಕ್ಕೆ ಯಾವನಾದರೂ ಧೈರ್ಯ ಮಾಡಿದರೂ ಮಾಡಾನು. ಆದರೆ ನಾವು ಪಾಪಿ ಪಾಪಿಗಳಾಗಿದ್ದಾಗಲೂ ಕ್ರಿಸ್ತನು ನಮಗೋಸ್ಕರ ಪ್ರಾಣ ಕೊಟ್ಟದ್ದರಲ್ಲಿ ದೇವರು ನಮ್ಮ ಮೇಲೆ ತನಗಿರುವ ಪ್ರೀತಿಯನ್ನು ಸಿದ್ಧಾಂತಪಡಿಸಿದ್ದಾನೆ. ಪ್ರಿಯರೇ, ದೇವರ ವಾಕ್ಯ ಏನು ಹೇಳುತ್ತೆ ಪ್ರಿಯರೇ? ನೀತಿವಂತನಿಗೋಸ್ಕರ ಕೊಡ್ಬಾರ್ದು ಅದು ಅಪರೂಪ ಆಗಿದೆ. ಆದರೆ ಆದರೆ ತಂದೆಯಾದ ದೇವರು ಆತನು ನಮ್ಮ ತನ್ನ ಮಗನನ್ನು ಕಳಿಸಿ ನಮಗೋಸ್ಕರ ಪ್ರಿಯರೇ, ನಮ್ಮ ಪಾಪಗಳಿಗೋಸ್ಕರ ನಾವು ಆ ಶಿಲುಬೆಯ ಜಾಗದಲ್ಲಿ ಇರಬೇಕಾಗಿತ್ತು. ಆದರೆ ಆತನು ನಮಗಾಗಿ ಬಾಸುಂಡೆಗಳನ್ನು ಹೊಡೆಸಿಕೊಂಡು ಉಗಿಸಿಕೊಂಡು ನಮಗಾಗಿ ಪ್ರಿಯರೇ ಆ ಒಂದು ಶಿಲುಬೆಯಲ್ಲಿ ನಮಗಾಗಿ ಪ್ರಾಣ ಕೊಟ್ಟಿದ್ದಾನೆ. ಪ್ರಿಯರೇ, ಇದನ್ನು ನಾವು ಯಾವತ್ತೂ ನಮ್ಮ ಜೀವನದಲ್ಲಿ ಮರೆಯಬಾರದು. ಅಂತ ಒಂದು ಸಂದೇಶ, ಅಂತ ಒಂದು ವಿಷಯ ಆಗಿದೆ. ನಾವು ಯಾವುದೇ ಒಂದು ಪಾಪ ಮಾಡುವುದಕ್ಕೆ ಸೈತಾನು ನಮ್ಮನ್ನು ಪ್ರಯತ್ನಿಸುವಾಗ ಒಂದೇ ಒಂದು ಯೋಚಿಸಿ ಪ್ರಿಯರೇ, ಆತನು ನಮಗಾಗಿ ಬಾಸೆ ಬಾಸುಂಡೆಗಳಿಂದ ಹೊಡೆಸಿಕೊಂಡಿದ್ದಾನೆ. ಆತನು ನಮಗಾಗಿ ಶಿಲುಬೆ ಮರಣ ಹೊಂದಿದ್ದಾನೆ. ಆದರೆ ಅದೇ ನಾವು ಆ ಜಾಗದಲ್ಲಿ ಇದ್ದರೆ ಎಂಥ ನೋವು ಪಡಬೇಕಾಗಿತ್ತು. ಆತನು ನಮಗೋಸ್ಕರ ಪ್ರಾಣವನ್ನು ಕೊಟ್ಟಿದ್ದಾನೆ. ಅದಕ್ಕೋಸ್ಕರ ನಾವು ಆತನಿಗೋಸ್ಕರ ಪ್ರಾಣವನ್ನು ಕೊಡೋಣ ಪ್ರಿಯರೇ. ನಮ್ಮ ಮನಸ್ಸನ್ನು ಸೈತಾನನಿಗೆ ಕೊಡುವುದು ಬೇಡ. ಪಾಪಕ್ಕೆ ಆತನು ನಮ್ಮನ್ನು ಪ್ರಯತ್ನಿಸುತ್ತಿದ್ದಾನ. ಒಂದೇ ಒಂದು ಮೊಣಕಾಲಾಕಿ ಪ್ರಾರ್ಥನೆ ಶುರು ಮಾಡಿ ಯೋಚಿಸಿ, ಆತನ ಆತನ ಜಾಗದಲ್ಲಿ ನಾವಿದ್ದರೆ ಎಷ್ಟು ನೋವಾಗುತ್ತಿತ್ತು. ಆತನು ಒಂದೇ ಒಂದು ಆಸೆ ಆಗಿದೆ, ನಾವೆಲ್ಲರೂ ಆತನ ಬಳಿ ಇರಬೇಕು. ನಿಜವಾದ ದೇವರು ತಂದೆ ಮಕ್ಕಳು ಎಲ್ಲ ಮಕ್ಕಳು ನನ್ನ ಬಳಿ ಬರಬೇಕು ಎಂದು ಒಂದೇ ಆಸೆ ಆಗಿದೆ. ಈ ಲೋಕದಲ್ಲಿ ಯಾರು ನಮಗೆ ಕೈ ಬಿಡಬಹುದು ಪ್ರಿಯರೇ, ಆದರೆ ಆತನು ಯಾವಾಗಲೂ ನಮ್ಮನ್ನು ಕೈ ಬಿಡುವುದಿಲ್ಲ. ಆತನಿಗೋಸ್ಕರ ಜೀವಿಸೋಣ. ಈ ಪಾಪಕ್ಕಾಗಿ ಈ ದೇಹವನ್ನು ಅರ್ಪಿಸುವುದು ಬೇಡ. ಆತ ಶಿಲುಬೆಯ ಮರಣವನ್ನು ಮರೆಯುವುದು ಬೇಡ ಪ್ರಿಯರೇ. ಈ ಚಿಕ್ಕ ಒಂದು ಮಾತನ್ನು ಹೇಳುತ್ತಾ ನಾನು ಮುಗಿಸುತ್ತಿದ್ದೇನೆ. ಎಲ್ಲರೂ ದೇವರನ್ನು ದೇವರು ಎಲ್ಲರನ್ನು ಆಶೀರ್ವದಿಸಲಿ. Thank you.